ಫ್ರೆಂಡ್, ನಿಮ್ಮ ಒಂದು ಯೂಟ್ಯೂಬ್ ಚಾನಲ್ ನೀವು ಪ್ರತಿನಿತ್ಯ ವಿಡಿಯೋ ಹಾಕ್ತಾ ಇದ್ದೀರಾ ಯೂಟ್ಯೂಬ್ನಲ್ಲಿ ವ್ಯೂಸೇ ಬರ್ತಾ ಇಲ್ಲ. ಹಾಗೆ ವ್ಯೂಸ್ ಇನ್ಕ್ರೀಸ್ ಆಗಬೇಕಂದ್ರೆ ಏನೆಲ್ಲ ಕಂಟೆಂಟ್ ಮಾಡಬೇಕು, ಯಾವೊಂದು ಕಂಟೆಂಟ್ ಮಾಡಿದರೆ ನಿಮ್ಮೊಂದು ವಿಡಿಯೋಗೆ ವ್ಯೂಸು ಇನ್ಕ್ರೀಸ್ ಆಗುತ್ತೆ ಅನ್ನೋದು ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟಾಗಿ ತಿಳಿಸ್ಕೊಡ್ತೇನೆ ಫ್ರೆಂಡ್. ಈ ಒಂದು ನಿಮಿಷ ಕರೆಕ್ಟಾಗಿ, 2 ನಿಮಿಷ ಕರೆಕ್ಟಾಗಿ ಕೇಳಿ, ನಿಮಗೆ ಆರಾಮಾಗಿ ನಿಮ್ಮ ಒಂದು ವಿಡಿಯೋನ ನೀವೇ ವ್ಯೂಸ್ ಇನ್ಕ್ರೀಸ್ ಮಾಡ್ಕೋಬೋದು ಫ್ರೆಂಡ್. ಅದು ಹೇಗೆ ಏನನ್ನೋದು ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಬನ್ನಿ ಫ್ರೆಂಡ್, ಈ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆಗೆ ನೀವೆಲ್ಲ ಫಸ್ಟ್ ಟೈಮ್ ನನ್ನ ಚಾನಲ್ ನೋಡ್ತಾ ಇದ್ದಿರಲ್ಲ, ನೋಡೋರಲ್ಲ, ಒಂದು ಸಬ್ಸ್ಕ್ರೈಬ್ನ ಪ್ರೆಸ್ ಮಾಡಿ, ಹಾಗೆ ಬೆಲ್ ಐಕನ್ ಕೂಡ ಪ್ರೆಸ್ ಮಾಡಿ. ನೀವು ಅಲಂತ ಸೆಲೆಕ್ಟ್ ಮಾಡ್ಕೊಂಡ್ರೆ ನಾನು ಒಂದು ಪ್ರತಿಯೊಂದು ನೋಟಿಫಿಕೇಶನ್ ಮೂಲಕ ತಲುಪುತ್ತೆ ಫ್ರೆಂಡ್. ಫ್ರೆಂಡ್, ಮೇನ್ ನಿಮ್ಮ ಒಂದು ವಿಡಿಯೋ ವೈರಲ್ ಆಗಬೇಕಂದ್ರೆ ಮೇನ್ ಟ್ರೆಂಡಿಂಗ್ ಯಾವುದಿದೆ, ಟ್ರೆಂಡಿಂಗ್ ಅಂದರೆ ಯಾವ ಒಂದು ವಿಷಯದ ಬಗ್ಗೆ ಜಾಸ್ತಿ ಚರ್ಚೆ ಆಗ್ತಾ ಇದೆ ಈ ಒಂದು ಟೈಮ್ನಲ್ಲಿ. ನಿಮಗೆ ಎಕ್ಸಾಂಪಲ್ ಹೇಳೋದಾದರೆ, ನೀವು ಟಿವಿಯಲ್ಲಿ ನೋಡಿರ್ತೀರ, ದರ್ಶನ್ ಜೈಲಿಗೆ ಹೋಟಿಗೆ ಆ ಒಂದು ದರ್ಶನ್ನಲ್ಲಿ ಜೈಲಿಗೆ ಹೋಗೋದು ಟಿವಿಲಿ, ಎಲ್ಲ ಟಿವಿಲಿ ತೋರಿಸ್ತಾರೆ. ಯಾಕೆಂದರೆ ಆ ಒಂದು ದರ್ಶನ್ ಯಾವಾಗ ಜೈಲಿಗೆ ಹೋದ್ರು, ಏನು ಮಾಡ್ತಾರೆ, ಯಾವ ಜೈಲಿಗೆ ಹಾಕಿದ್ದಾರೆ, ಇದು ಏನು ಊಟ ಮಾಡ್ತಾರೆ, ಅದೆಲ್ಲದೂ ಕೂಡ ಟಿವಿಯಲ್ಲಿ ತೋರಿಸುತ್ತೆ. ಅದು ಜನ ನೋಡ್ತಾರೆ. ಯಾಕೆಂದರೆ ದರ್ಶನ್ ಮೇನ್ ವ್ಯಕ್ತಿ. ಈಗ ಒಂದು ಏನಾದರೂ ದೊಡ್ಡ ಸೆಲೆಬ್ರಿಟಿ ಏನಾದರೂ ಈ ರೀತಿ ಆದರೆ ಆ ಒಂದು ವಿಡಿಯೋ ಟ್ರೆಂಡಿಂಗ್ನಲ್ಲಿರುತ್ತೆ. ಆಮೇಲೆ ನೆಕ್ಸ್ಟ್ ಬಿಗ್ ಬಾಸ್ ಬಗ್ಗೆ ನಾನು ಒಂದು ವಿಡಿಯೋ ಮಾಡಿದ್ದೆ. ಬಿಗ್ ಬಾಸ್ ಬಗ್ಗೆ, ಬಿಗ್ ಬಾಸ್ನಲ್ಲಿ ವೋಟಿಂಗ್ ಮಾಡೋದು ಹೇಗೆ ಅಂತ ನಾನು ವಿಡಿಯೋ ಮಾಡಿದ್ದೆ. ಆ ಒಂದು ವಿಡಿಯೋಗೆ ಕನಿಷ್ಠ 22,000 views ಬಂತು. ನಂದು 22,000 ಜಸ್ಟ್. ಅದೇ ಒಂದು ಕಂಟೆಂಟ್ನ ನಮ್ಮೊಂದು ಫ್ರೆಂಡ್ ಯೂಟ್ಯೂಬ್ ಅವರು ಯೂಟ್ಯೂಬ್ ವಿಡಿಯೋ ಮಾಡ್ತಾರೆ, ಯೂಟ್ಯೂಬ್ನಲ್ಲಿದ್ದಾರೆ. ಅವರು ಒಂದು ವೋಟಿಂಗ್ ಮಾಡೋದು ಹೇಗೆ ಅಂತ ಅವರು ಕೂಡ ಒಂದು ವಿಡಿಯೋ ಅಪ್ಲೋಡ್ ಮಾಡಿದರು. ಆ ಒಂದು ವಿಡಿಯೋಗೆ ಎಷ್ಟು ವ್ಯೂಸ್ ಬರಬೇಕು, ಅವರೊಂದು ಚಾನಲ್ 1,000 ಸಬ್ಸ್ಕ್ರೈಬ್ ಇತ್ತು. ಆ ಒಂದು ವಿಡಿಯೋಗೆ 1,75,000 views ಬಂತು. ಆ ಒಂದು ವಿಡಿಯೋ ಸಲುವಾಗಿ ಅವರಿಗೆ ಅವರೊಂದು ಚಾನಲ್ಲಿ ಮಾನಿಟೈಸೇಷನ್ ಆನ್ ಆಯಿತು ಫ್ರೆಂಡ್. ಒಂದೇ ಒಂದು ವಿಡಿಯೋ. ಯಾಕಪ್ಪ ಅಂದರೆ ಈಗ ಬಿಗ್ ಬಾಸ್ ಚಲೋ ಆಯಿತು, ಸ್ಟಾರ್ಟ್ ಆಯಿತು. ಬಿಗ್ ಬಾಸ್ ಬಗ್ಗೆ ನೀವು ಅದ್ರ ಬಗ್ಗೆ ವೋಟಿಂಗ್ ಮಾಡೋದು ಹೇಗೆ ಅಂತ ಹೇಳಿದೆ ಅಂದರೆ, ಈಗ ಜನ ಅಷ್ಟು ಬಿಗ್ ಬಾಸ್ ನೋಡ್ತಾರೆ ಜನ. ಅವ್ರಿಗೆ ವೋಟಿಂಗ್ ಹೇಗೆ ಮಾಡೋದು ಅಂತ ತಿಳಿಸ್ಕೊಟ್ರೆ ಅದ್ರ ಬಗ್ಗೆ ಕರೆಕ್ಟಾಗಿ ವಿಡಿಯೋ ನೋಡ್ತಾರೆ. ಯಾಕಂದರೆ ಇರೋದೇ ಆ ಒಂದು ವಿಷಯದ ಬಗ್ಗೆ ಜಾಸ್ತಿ ನೋಡೋದು, ಬಿಗ್ ಬಾಸ್ ಜನ ನೋಡೋದು. ಅದ್ರ ಬಗ್ಗೆ ನೀವು ಹೇಳಿದರೆ ಸಾಕು, ಜನ ನೋಡ್ತಾರೆ. ಯಾಕಂದರೆ ಆ ಟೈಮ್ನಲ್ಲಿ ಆ ಒಂದು ಟ್ರೆಂಡ್ ಇರುತ್ತೆ, ಬಿಗ್ ಬಾಸ್ ಟ್ರೆಂಡ್ ಇರುತ್ತೆ.
ಆ ಟ್ರೆಂಡಲ್ಲಿ ಮುಂದುವರ್ಕೊಂತ ನಿಮ್ಮೊಂದು ವಿಡಿಯೋ ವೈರಲ್ ಆಗೋ ಚಾನ್ಸ್ ಇರುತ್ತೆ. ಈಗ ಇನ್ಸ್ಟಾಗ್ರಾಮಲ್ಲಿ ಏನಾದರೂ ಹೊಸ ಫ್ಯೂಚರ್ ಬಂದರೆ ಅದ್ರ ಬಗ್ಗೆ ಹೇಳಿ, ಅದ್ರ ಬಗ್ಗೆನೂ ವೈರಲ್ ಆಗುತ್ತೆ. ವಾಟ್ಸಪ್ನಲ್ಲಿ ಚಾನಲ್ ಕ್ರಿಯೇಟ್ ಮಾಡೋದು, ಚಾನಲ್ ಬಂತು, ಚಾನಲ್ ಅಂದರೆ ಒಂದು ಚಾನಲ್ ಕ್ರಿಯೇಟ್ ಮಾಡಿ ಬಂತು, ಅದ್ರ ಬಗ್ಗೆ ನಾವು ವಿಡಿಯೋ ಮಾಡಿದ್ದು, ಅದು ಕೂಡ ಚೆನ್ನಾಗಿ ಯೂಸ್ ಬಂತು. ಈ ರೀತಿ ಟ್ರೆಂಡಿಂಗ್ ವಿಷಯ ಮಾಡೋದ್ರಿಂದ ನಿಮ್ಮೊಂದು ಯೂಟ್ಯೂಬ್ ಚಾನಲ್ ವಿಡಿಯೋ ವೈರಲ್ ಆಗುತ್ತೆ ಫ್ರೆಂಡ್, 100%. ಅಂದರೆ ಟ್ರೆಂಡಿಂಗ್ ದಿನಾನೂ ಇರೋಲ್ಲ, ಯಾವೊಂದು ವಿಷಯ ಟ್ರೆಂಡಿಂಗ್ ಈಗಿರುತ್ತೆ, ಈಗ ಇರುವಂಥ ಟ್ರೆಂಡಿಂಗ್ ಏನಪ್ಪ, ಯಾವುದ್ರ ಬಗ್ಗೆ ಟ್ರೆಂಡಿಂಗ್ ಇದೆ, ಅದ್ರ ಬಗ್ಗೆ ವಿಡಿಯೋ ಮಾಡಿ ಖಂಡಿತ ಪಕ್ಕ ಯೂಸ್ ಬಂದೇ ಬರುತ್ತೆ ಫ್ರೆಂಡ್. ಸುಮ್ಮನೆ ಟ್ರೆಂಡಿಂಗ್ ಇರೋದು ಯಾವುದು ಬೇಕು ಅದು ಕಂಟೆಂಟ್ ಮಾಡ್ತಾ ಹೋದರೆ ಯಾವುದೇ ಕಾರಣಕ್ಕೂ ಯೂಸ್ ಬರಲ್ಲ. ನೀವು ಟ್ರೆಂಡಿಂಗ್ ವಿಡಿಯೋ ಮಾಡಿ ನೋಡಿ ಕಂಪ್ಲೀಟಾಗಿ ನಿಮ್ಮೊಂದು ಚಾನಲ್ ಈಗ ಟ್ರೆಂಡಿಂಗ್ ವಿಡಿಯೋ ಯಾವುದಿದೆ ಅಂದರೆ ಅದ್ರ ಬಗ್ಗೆ ಯಾವ ಒಂದು ವಿಷಯ ಬಗ್ಗೆ ಚರ್ಚೆ ಆಗ್ತಾಯಿದೆ ಆ ಒಂದು ವಿಷಯದ ಬಗ್ಗೆ ಒಂದು ವಿಡಿಯೋ ಮಾಡಿ, ಖಂಡಿತ ನಿಮ್ಮ ರೆಗ್ಯುಲರ್ ವಿಡಿಯೋಗೆ ಏನು ಯೂಸ್ ಬರುತ್ತಿಲ್ಲ ಅದಕ್ಕಿಂತ ಡಬಲ್ ಯೂಸ್ ಬರಲಿಲ್ಲ ಕೇಳಿ ನನಗೆ. ಯಾಕಂದರೆ ಅನುಭವ ಫ್ರೆಂಡ್, ನಾನು ಕೂಡ ಟ್ರೆಂಡಿಂಗ್ನಲ್ಲಿ ಒಂದು 4-5 ವಿಡಿಯೋ ಮಾಡಿದ್ದೀನಿ, ಕರೆಕ್ಟಾಗಿ ಯೂಸ್ ಬಂದಿದೆ ಫ್ರೆಂಡ್. ಟ್ರೆಂಡಿಂಗೇ ಮೇನ್ ಇರೋದು ಫ್ರೆಂಡ್. ಇದ್ರ ಬಗ್ಗೆ ಕಂಪ್ಲೀಟಾಗಿ ತಿಳಿಸ್ಕೊಡ್ತೀನಿ. ಹಾಗೆ ಈ ಒಂದು ವಿಡಿಯೋ ನಿಮಗೆ ಪವರ್ಫುಲ್ ಆಗಲಿ, ಯೂಸ್ ಆಗಲಿ ಮತ್ತು ತಿಳಿಸ್ಕೊಡಿ. ಹಾಗೆ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ನಿಮಗೆ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಈ ಒಂದು ವಿಡಿಯೋ ನಿಮ್ಮ ಶೇರ್ ಮಾಡಿ ಅಂತ ಹೇಳಿ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಅಂತ ವಿಡಿಯೋ ಮತ್ತೆ ಬಾಯ್.